ಎರಡು ಸಾವಿರದ ಒಂಬತ್ತರಲ್ಲಿ ನನ್ನ ಹಸ್ಬೆಂಡ್ ಮಿಸ್ ಆದರು. ಸಡನ್ನಾಗಿ ಅಚಾನಕ್ ಕಾಣೆ ಆದರು. ಏನಾಯಿತು ಏನು ಅಂತೇಳಿ ನನಗೆ ಅದು ಇಲ್ಲಿವರೆಗೂ ಗೊತ್ತಾಗಲಿಲ್ಲ. ಸೊ ಆ ಕ್ಷಣಕ್ಕೆ ನನಗೆ ಈ ಊರು ಹೊಸತು, ಜನಗಳು ಹೊಸಬ್ರು, ಮತ್ತು ಇಲ್ಲಿ ಸಂಬಂಧಿಕರಾಗಲಿ ಸ್ನೇಹಿತರಾಗಲಿ ಯಾರೂ ಇರಲಿಲ್ಲ. ಏನು ಮಾಡಬೇಕು ಅಂತ ಗೊತ್ತಾಗಲಿಲ್ಲ. ಆವಾಗ ಸುಸೈಡ್ ಅಟೆಂಪ್ಟ್ ಎಲ್ಲ ಮಾಡಿದೆ ನಾನು. ಇನ್ನು ಬದುಕಲಿಕ್ಕೆ ಆಗಲ್ಲ, ಈ ಸಣ್ಣ ಮಗು ಇಟ್ಕೊಂಡು ಏನು ಮಾಡೋದು ಅಂತೇಳಿ ಸ್ವಲ್ಪ ಡಿಪ್ರೆಷನ್ನಿಗೆ ಹೊರ್ಟೋಗಿದ್ದೆ. ಗಾಡಿ ಕ್ಲೋಸ್ ಮಾಡಿಸ್ಕೊಂಡು, ಇದೇ ಗಾಡಿ ಅದು ಕ್ಲೋಸ್ ಎಲ್ಲ ಮಾಡಿಸಿ ಆವಾಗ ನಾನು ಸಣ್ಣದಾಗಿ ಪ್ರಾರಂಭ ಮಾಡಿದ್ದು ನಮ್ಮದೇ ಮಲೆನಾಡು ಸ್ಟೈಲ್ ರೊಟ್ಟಿ ಮಾಡೋಣ ಅಂತೇಳಿ. ಫಸ್ಟ್ ಡೇನೇ ನಾನು ಮಾಡಿದ್ದು ನಾವೆಲ್ಲರೂ ಊಟ ಮಾಡುವಷ್ಟು ಅಷ್ಟೇ, ಒಂದು ದಿನದ ಊಟ ನಾನು ಸೇಲ್ಗಿಟ್ಟಿದ್ದು. ಬಟ್ ವ್ಯಾಪಾರ ಆಯಿತು. ನೆಕ್ಸ್ಟ್ ಡೇ ಮಾಡಿದೆ. ಬರೋ ಕಸ್ಟಮರ್ಗಳೆಲ್ಲರೂ ತುಂಬ ತೃಪ್ತಿಯಿಂದ ತಿಂತಾರೆ. ಸೊ ನನ್ನ ನಾನು ಅಷ್ಟೇ ಮನಸ್ಫೂರ್ತಿಯಿಂದ ಮನೇಲಿ ನಾವು ಅಡುಗೆ ಮಾಡಿ ಕೊಟ್ಟು ಕಳಿಸ್ತೇವೆ. ಎರಡು ಸಾವಿರದ ಹದಿನೈದರಲ್ಲಿ ನಾನು ಸ್ಟಾರ್ಟ್ ಮಾಡಿದೆ. ಎರಡು ಸಾವಿರದ ಹದಿನೆಂಟರೊತ್ತಿಗೆ ನನಗೆ ಒಳ್ಳೆ ಸಕ್ಸಸ್ ಸಿಕ್ತು, ಬಿಸ್ನೆಸ್ ಚೆನ್ನಾಗಾಯಿತು. ನಾನು ಮುನ್ನೂರು ರೂಪಾಯಲ್ಲಿ ಸ್ಟಾರ್ಟ್ ಮಾಡಿದ್ದು, ಮೂರು ಸಾವಿರ ದುಡಿತಿದ್ದೆ. ಅವರೆಲ್ಲ ಬಂದು ಒಂದೊಂದು ಪ್ಲೇಟ್ ರೊಟ್ಟಿ ತಿಂದಿದ್ರಿಂದನೇ ನಂದು ಜೀವನ ಚೆನ್ನಾಗಿ ನಡೀತು. ಲೈಫಲ್ಲಿ ನನ್ನ ಕಷ್ಟಗಳು ಏನೇನಿತ್ತು ಎಲ್ಲ ಕಳೀತು. ಆದರೆ ಯಾವಾಗ ಕೋವಿಡ್ ಬಂತು, ನನಗೆ ಅಲ್ಲಿವರೆಗೂ ಎರಡು ಸಾವಿರದ ಇಪ್ಪತ್ತರವರೆಗೂ ನನಗೆ ಏನೂ ಜೀವನಕ್ಕೆ ತೊಂದರೆನೇ ಇರಲಿಲ್ಲ. ನಾನು ಮೊದಲು ಏನು ಕಷ್ಟಪಟ್ಟಿದ್ದೆ ಅದನ್ನೆಲ್ಲ ಬೇಗನೆ ರಿಕವರಿ ಆಗಿತ್ತು. ನಾನು ನಾಲ್ಕು ಜನ ಕೊಡೋ ಹಂಗೆ ಪರಿಸ್ಥಿತಿಗೆ ತಲುಪಿದ್ದವಳು ಮತ್ತೆ ರಿಟರ್ನ್ ನಾನು ಯಾರ್ದೋ ಸಹಾಯ ತಗೊಳ್ಳೋ ಪರಿಸ್ಥಿತಿಗೆ ಬಂತು. ನನ್ನ ಮೊದಲಿಂದ ಬರ್ತಿದ್ದ ಕಸ್ಟಮರ್ಗಳು ಬಂದು ಅಟ್ಲೀಸ್ಟ್ ಒಂದೊಂದು ಪ್ಲೇಟ್ ರೊಟ್ಟಿ ತಿಂದರೆ ನನಗೆ ಅದೇ ಅವ್ರು ದೊಡ್ಡ ಮಾಡೋ ಸಹಾಯ ಅಂತ ಹೇಳ್ಕೊತೀನಿ. ಯಾಕೆಂದರೆ ನಮ್ಗೆ ಅದೇ ಜೀವನ, ಅದನ್ನು ಬಿಟ್ಟರೆ ಬೇರೆ ಏನು ದುಡಿಮೆ ಇಲ್ಲ.
ಇಲ್ಲಿಗೆ ಬರುತ್ತಿದ್ದ ಗ್ರಾಹಕರು ಮತ್ತೆ ಬಂದು ನಾವು ಮಾಡುವ ಒಂದು ರೊಟ್ಟಿ ತಿಂದರೂ ಸಾಕು, ನಮ್ಮ ಕುಟುಂಬದ ನಾಲ್ಕು ಮಂದಿಯ ಹೊಟ್ಟೆ ತುಂಬುತ್ತೆ ಅಂತ ನೋವಿನಿಂದ ಹೇಳ್ತಾ ಇರೋ ಇವರು ಶಿಲ್ಪಾ ರಾಜಶೇಖರ್. ಮಂಗಳೂರಿನ ಜನರಿಗೆ ಇವರ ಪರಿಚಯ ಹೊಸತಲ್ಲ. ಮಣ್ಣಗುಡ್ಡದ ಗುರ್ಜಿ ಸರ್ಕಲ್ ಬಳಿಯಲ್ಲಿರುವ ಹಳ್ಳಿಮನೆ ರೊಟ್ಟೀಸ್ ಎನ್ನುವ ಮೊಬೈಲ್ ಕ್ಯಾಂಟೀನ್ ಪರಿಚಯವಿಲ್ಲದವರು, ಅಲ್ಲಿ ಹೋಗಿ ಬಿಸಿ ಬಿಸಿಯಾದ ರೊಟ್ಟಿ ಸವಿಯದವರು ತುಂಬಾ ಕಡಿಮೆ. ಅದೊಂದು ಕೆಟ್ಟ ಘಳಿಗೆಯಲ್ಲಿ ತನ್ನ ಪತಿ ಕಾಣೆಯಾದಾಗ ಶಿಲ್ಪಾ ರಾಜಶೇಖರ್ ತನ್ನ ಮೂರು ವರ್ಷದ ಪುಟ್ಟ ಮಗುವಿನೊಂದಿಗೆ ಸವಾಲುಗಳನ್ನೆಲ್ಲ ಮೆಟ್ಟಿ ನಿಂತು ಹಳ್ಳಿಮನೆ ರೊಟ್ಟೀಸ್ ಎನ್ನುವ ಮೊಬೈಲ್ ಕ್ಯಾಂಟೀನ್ ಮಾಡಿ ಕರಾವಳಿಯ ಜನರಿಗೆ ಮಲೆನಾಡಿನ ವೆರೈಟಿ ಆಹಾರದ ರುಚಿ ತೋರಿಸಿ ಇಲ್ಲಿನ ಜನರ ಮನಗೆದ್ದವರು.
ನಾವು ಮನೆಯಲ್ಲೇ ಈಗ ಮಾಡ್ತೇವೆ, ಅಕ್ಕಿ ರೊಟ್ಟಿ, ರಾಗಿ ರೊಟ್ಟಿ, ಜೋಳ ರೊಟ್ಟಿ ಎಲ್ಲ ಮಾಡ್ತೇವೆ. ಮತ್ತು ತಟ್ಟೆ ಇಡ್ಲಿ ಮಾಡ್ತೇವೆ, ಅದು ವೆಜ್ ಇದಾಯ್ತಷ್ಟು. ಮತ್ತು ನಾನ್ ವೆಜ್ಜಲ್ಲಿ ಬಂದರೆ ಚಿಕನ್ ದೊನ್ನೆ ಬಿರಿಯಾನಿ ಅಂತ ಮಾಡ್ತೇವೆ. ಆಗ ಫಸ್ಟ್ ನಾನು ಇಲ್ಲಿ chicken donne biryani, chicken kebab, chicken green masala ಮತ್ತು ಚಿಕನ್ ಲೆಗ್ ಮಸಾಲ ಇಷ್ಟು ಮಾಡ್ತೇವೆ ಚಿಕನಲ್ಲಿ. ಇಷ್ಟು ಐಟಮ್ಮು ನಾವು ಮಾಡ್ತಾಯಿದ್ವಿ. ಆದರೆ ಫಸ್ಟು ನಾನು ದೊನ್ನೆ ಬಿರಿಯಾನಿ ಸ್ಟಾರ್ಟ್ ಮಾಡಿದಾಗ ಇಲ್ಲಿಗೆ ಮಂಗಳೂರಿಗೆ ಅದು ಚಿರಪರಿಚಿತ ಇರಲಿಲ್ಲ, ಪರಿಚಯ ಇರಲಿಲ್ಲ. ಸೊ ಆಗ ಎಲ್ಲರೂ ಕಿಂಡಲ್ ಮಾಡ್ತಿದ್ರು, ದೊನ್ನೆ ಬಿರಿಯಾನಿ ಅಂದ್ರೆ ಏನಂತ. ಈಗ ಸುಮಾರು ದೊನ್ನೆ ಬಿರಿಯಾನಿ ಶಾಪ್ಸ್ಗಳಾಗಿದೆ, ನಾನೀಗ ನೋಡ್ತೇನೆ. ಆಗ ರೊಟ್ಟಿನೂ ಹಂಗೆ ಕಿಂಡಲ್ ಮಾಡಿದ್ರು, ರಾಗಿ ರೊಟ್ಟಿ ಯಾರು ತಿಂತಾರೆ, ಕಪ್ಪಗಿರುತ್ತೆ ಹಾಗೆ ಹೀಗೆ ಅಂತ. ಈಗ ಎಲ್ಲ ಕಡೆ ಇದು ಸೂಪರ್ ಮಾರ್ಕೆಟ್ಗಳಲ್ಲೇ ಸಿಗತ್ತೆ. ಹಾಗೆ ದಿನ ಕಳೆದಂತೆ ಎಲ್ಲದೂ ಜನಗಳು ಅದಕ್ಕೆ ಸೆಟ್ ಆಗ್ತಾರೆ. ಆದರೆ ಸ್ಟಾರ್ಟಿಂಗ್ ಮಾಡುವಾಗ ಸ್ವಲ್ಪ ಟೀಕೆಗಳು ಇದ್ದೇ ಇರುತ್ತೆ. ಬಟ್ ನನಗೆ ಸಪೋರ್ಟ್ ತುಂಬ ಜನ ಮಾ ನನ್ಗೆ ಬರೋ ಕಸ್ಟಮರ್ಗಳೆಲ್ಲರೂ ತುಂಬ ತೃಪ್ತಿಯಿಂದ ತಿಂತಾರೆ. ಸೊ ನನ್ನ ನಾನು ಅಷ್ಟೇ ಮನಸ್ಫೂರ್ತಿಯಿಂದ ಮನೇಲಿ ನಾವು ಅಡುಗೆ ಮಾಡಿ ಕೊಟ್ಟು ಕಳಿಸ್ತೇವೆ. ಅದರಿಂದ ಈಗ ಇದ್ದಿದ್ರಲ್ಲಿ ಅಷ್ಟು ಐಟಮ್ ನಾವು ಮಾಡ್ತಾಯಿದ್ವಿ.
ಹಳ್ಳಿಮನೆ ರೊಟ್ಟೀಸ್ ಅವರಿಗೆ ತಂದುಕೊಟ್ಟ ಜನಪ್ರಿಯತೆ ಸಣ್ಣದೇನಲ್ಲ. ವರ್ಷ ಕಳೆದಂತೆ ವ್ಯಾಪಾರ ಹೆಚ್ಚಾಗುತ್ತಲೇ ಹೋದಂತೆ ಪತಿಯನ್ನ ಕಳಕೊಂಡಿದ್ದ ಡಿಪ್ರೆಷನ್ ದೂರವಾಗಿ ಇನ್ನೇನು ಇದನ್ನೇ ನಂಬಿ ಬದುಕಬಹುದು ಎಂದುಕೊಳ್ಳುವಷ್ಟರಲ್ಲಿ ಕೋವಿಡ್ ಮಹಾಮಾರಿ ಅವರೆಲ್ಲ ಕನಸುಗಳಿಗೆ ಬ್ರೇಕ್ ಹಾಕಿತು. ಕೋವಿಡ್ ಬಳಿಕ ವ್ಯಾಪಾರದಲ್ಲಾದ ನಷ್ಟ ಅವರನ್ನೀಗ ಚಿಂತೆಗೀಡು ಮಾಡಿದೆ. ಆ ಬಗ್ಗೆ ಶಿಲ್ಪಾ ಅವರು ಮನಬಿಚ್ಚಿ ಹೇಳಿದ್ದು ಹೀಗೆ.
ಎರಡು ಸಾವಿರದ ಇಪ್ಪತ್ತರ ನಂತರ ಯಾವಾಗ ಕೋವಿಡ್ ಸ್ಟಾರ್ಟ್ ಆಯ್ತಲ್ಲ, ಟು ತೌಸಂಡ್ ಟ್ವೆಂಟಿ, ನಾನು ಅವಾಗಷ್ಟೇ ಒಂದು ನಾವೊಂದು ಪುಟ್ಟ ಮನೆ ಮಾಡಿಕೊಂಡು ಏನೋ ಲೋನ್ ಗಿನ್ನು ಬ್ಯಾಂಕವರು ತುಂಬ ಫೋರ್ಸ್ ಮಾಡಿ ಒಂದು ಲೋನ್ ಕೊಟ್ಟರು, ಮನೆ ಮಾಡ್ಕೊಂಡು ಹೋಗಿ ಕೂತ್ಕೊಂಡ್ವಿ. ಸೊ ಅಲ್ಲಿಂದ ನಮಗೆ ಕಷ್ಟಗಳು ಮತ್ತೆ ಪ್ರಾರಂಭ ಆಗಿದ್ದು ಅಲ್ಲಿಂದ. ಯಾಕೆಂದ್ರೆ ನಮಗೆ ಗೊತ್ತೇ ಇರಲಿಲ್ಲ ಈ ಥರ ಒಂದು ಲಾಕ್ಡೌನ್ ಆಗುತ್ತೆ ಅಥವಾ ಇನ್ನೇನೋ ಸಮಸ್ಯೆಗಳಾಗುತ್ತೆ ಅಂತ. ಲೋನ್ ಮಾಡಿದ್ದೀವಿ, ನಮಗೆ ಮನೆ ಗೃಹಪ್ರವೇಶ ಮಾಡಿ ಒಳಗೆ ಹೋಗಿ ಕೂತಿದ್ದೀವಿ, ಲೋನ್ ತೀರ್ಸೋಕ್ಕೆ ಒಂದು ರೂಪಾಯಿ ದುಡ್ಡಿಲ್ಲ. ಲೋನ್ ತೀರ್ಸೋದು ಬಿಡಿ, ಮನೇಲಿ ನಮಗೆ ಊಟ ತಿನ್ಲಿಕ್ಕೂ ಇಲ್ಲ. ಮನೆಗೆ ಅಂತ ಏನು ದಿನಸಿ ತಂದಿಟ್ಟಿದ್ವಿ, ಒಂದು ಎರಡು ತಿಂಗಳಿಗೆ ಆಗೋವಂಥದ್ದು ಅಕ್ಕಿ ಹಿಟ್ಟು, ಅಕ್ಕಿ ಅದು ಇದೆಲ್ಲ ಅದನ್ನೆಲ್ಲ ನಾವು ತಿಂದ್ವಿ. ಕೆಲಸದವ್ರು ಆಗ ಒಂದು ಎರಡು ಮೂರು ಜನ ಕೆಲಸದವ್ರು ಇದ್ರು ಮನೇಲಿ, ಅವರನ್ನು ಆಗೋ ಬಸ್ಗಳು ಹೊರಗೆ ಹೋಗ್ಲಿಕ್ಕಿರ್ಲಿಲ್ಲ, ಅವರನ್ನು ಒಂದು ತಿಂಗಳು ಮನೇಲೇ ಇಟ್ಕೊಂಡು ಆಮೇಲೆ ಅವ್ರಿಗೆ ಬಸ್ಸಿನ ವ್ಯವಸ್ಥೆ ಮಾಡಿ ಊರಿಗೆ ಹೋಗ್ಲಿಕ್ಕೆ ಮಾಡಿಕೊಟ್ಟೆ. ಆಮೇಲೆ ಅಲ್ಲಿವರೆಗೂ ನಾವು ಏನಿತ್ತು ಅದನ್ನೆಲ್ಲ ತಿಂದು ಖಾಲಿ ಮಾಡಿದ್ವಿ. ಆಮೇಲೆ ನಮ್ಮ ಹತ್ರ ಏನಿಲ್ಲ, ಮನೇಲಿ ದಿನಸಿನೇ ಇಲ್ಲ, ಹೊಸ ಮನೆಗೆ ಹೋಗಿ ಕೂತ್ಕೊಂಡಿದ್ದೀವಿ ಅಷ್ಟೇ. ನಮಗೆ ಅಡುಗೆ ಮಾಡಿ ಮಾಡಿ ಊಟ ಮಾಡಲಿಕ್ಕೆ ಸಹ ನಾನು ನೂರಾರು ಜನಕ್ಕೆ ಸಾವಿರಾರು ಜನಕ್ಕೆ ಅಡುಗೆ ಮಾಡಿ ಬಡಿಸ್ತಿದ್ದವಳು ಮತ್ತೆ ಪ್ರಾಬ್ಲಮಿಗೆ ಬಂದೆ. ಬಟ್ ಹೇಳಿದರೆ ಯಾರು ನಂಬ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಹತ್ರದಿಂದ ನೋಡಿದವ್ರು ಮಾತ್ರ ತುಂಬ ತುಂಬ ಅಂದರೆ ತುಂಬ ಸಹಾಯ ಮಾಡಿದ್ದಾರೆ ಆವತ್ತಿನ ಟೈಮಲ್ಲಿ ನನಗೆ. ಲಾಕ್ಡೌನಲ್ಲಿ ಬಂದು ಮನೆಗೆ ದಿನಸಿ ತಂದು ಕೊಟ್ಟಿದ್ದಾರೆ. ನಾನು ನಾಲ್ಕು ಜನ ಕೊಡೋ ಹಂಗೆ ಪರಿಸ್ಥಿತಿಗೆ ತಲುಪಿದ್ದವಳು ಮತ್ತೆ ರಿಟರ್ನ್ ನಾನು ಯಾರ್ದೋ ಸಹಾಯ ತಗೊಳ್ಳೋ ಪರಿಸ್ಥಿತಿಗೆ ಬಂತು. ಆಮೇಲೆ ಮತ್ತೆ ಅಲ್ಲಿಂದ ನನಗೆ ಜಾಗಗಳ ಸಮಸ್ಯೆಗಳಾಯಿತು. ಲಾಕ್ಡೌನ್ ಆದಮೇಲೆ ನಾವು ಅಲ್ಲಿ ನಿಲ್ ಮೊದಲು ನಿಂತ ಜಾಗದಲ್ಲಿ ನಿಲ್ಲಿಲ್ಲ, ಬಿಸ್ನೆಸ್ ಹೊರ್ಟೋಯ್ತು. ಸೊ ಮತ್ತೆ ಈಗ ಈಗ ಒಂದು ಕಡೆ ಏನೋ ನಿಲ್ಸ್ಕೊಂಡು ಮಾಡ್ತಾ ಇದ್ವಿ, ಬಟ್ ನಾವು ಮೊದಲಿನ ಥರ ವ್ಯಾಪಾರ ಮಾಡೋಕ್ಕಾಗ್ತಾ ಇಲ್ಲ. ಜೊತೆಗೆ ನಾನು ಬಂದು ನಿಲ್ಲಕ್ಕಾಗ್ತಾ ಇಲ್ಲ. ನನಗೆ ಒಂದು ದಿನ ಚೆನ್ನಾಗಿದ್ರೆ ಇನ್ನೊಂದು ದಿನ ಆರೋಗ್ಯ ಸಮಸ್ಯೆ ಆಗ್ತಿದೆ. ಮತ್ತು ನಮಗೆ ಅಂತ ಒಂದು ಸ್ವಂತ ಎಲ್ಲೋ ಒಂದು ರೋಡ್ ಸೈಡಲ್ಲಿ ಒಂದು ಗೂಡಂಗಡಿ ಇದ್ದಿದ್ರೂ ಜೀವನ ಮಾಡ್ಬೋದು. ಏನಾಗ್ತದೆ ಅಂದರೆ ಸಮಸ್ಯೆಗಳಾಗ್ತದೆ ಈಗ. ಯಾಕೆಂದರೆ ಇದು ಕಾರ್ಪೊರೇಷನ್ ಜಾಗ ಅಂತ ಹೇಳ ಹೇಳುವಾಗ ನಮಗೆ ನಿಲ್ಲಲಿಕ್ಕೆ ಅಷ್ಟು ನಮ್ಮ ನಮ್ಮ ಇದಿರೋದಿಲ್ಲ, ಅಂಗಡಿ ಮಳಿಗೆ ತಗೊಳ್ಳೋಷ್ಟು ಶಕ್ತಿ ಇಲ್ಲ. ನಾನು ತುಂಬ ಕಡೆ ಕೇಳಿದೆ, ಎಲ್ಲಿ ನೋಡಿದ್ರು ಅಂಗಡಿ ಮಳಿಗೆಗೆ ರೇಟ್ ಜಾಸ್ತಿ ಇರ್ತದೆ, ಡೆಪಾಸಿಟ್ ಇರುತ್ತೆ, ಅಷ್ಟೆಲ್ಲ ಕೊಡೋ ಶಕ್ತಿ ಇಲ್ಲ. ಯಾಕೆಂದರೆ ಆಲ್ರೆಡಿ ನಾವು ಸಾಲ ಮಾಡ್ಕೊಂಡಿರೋದ್ರಿಂದ ನಾವು ಮತ್ತೆ ಬೇರೆ ಏನು ಮಾಡೋಕ್ಕಾಗಲ್ಲ.
ತನ್ನ ಕೈಯಿಂದ ಜನರಿಗೆ ಶುಚಿರುಚಿಯಾದ ಆಹಾರ ಮಾಡಿಕೊಡಲು ಸೂಕ್ತ ಸ್ಥಳ ಇಲ್ಲದೆ ಶಿಲ್ಪಾ ಈಗ ಕಂಗಾಲಾಗಿದ್ದಾರೆ. ರಸ್ತೆ ಬದಿ ಕ್ಯಾಂಟೀನ್ ಹಾಕೋಣ ಅಂದ್ರೆ ಎದುರು ಬರುವ ಕಾನೂನಿನ ತೊಡಕುಗಳು ನೂರಾರು. ಅವರಿಗೀಗ ವ್ಯಾಪಾರಕ್ಕೆ ಸೂಕ್ತ ಜಾಗ ಬೇಕು. ಜೊತೆಗೆ ಕುಟುಂಬಸ್ಥರೇ ಸೇರಿಕೊಂಡು ನಡೆಸುವ ಈ ಹಳ್ಳಿಮನೆ ರೊಟ್ಟೀಸ್ ಕ್ಯಾಂಟೀನ್ಗೆ ನಿಮ್ಮಂತಹ ಜನರ ಬೆಂಬಲವೂ ಸಿಗಬೇಕು. ಅದರ ನಿರೀಕ್ಷೆಯಲ್ಲಿದ್ದಾರೆ ಶಿಲ್ಪಾ ರಾಜಶೇಖರ್.
ಬಟ್ ಈಗ ಏನೋ ಒಂದು ಸ್ವಲ್ಪ ಉಸಿರಾಡ್ತಾ ಇದೀವಿ, ಲೈಫ್ ಏನೋ ಇದನ್ನ ಬಿಟ್ಟರೆ ಜೀವನ ಇಲ್ಲ. ನನ್ನ ತಮ್ಮಂಗೆ ಜಾಬ್ ಇಲ್ಲ, ನನಗೆ ಜಾಬ್ ಇಲ್ಲ, ಮನೇಲಿ ಒಂದು ಮಗು ಇದೆ, ಓದ್ತಾ ಇದ್ದಾನೆ, ತಂದೆ ತಾಯಿ ಇದ್ದಾರೆ. ಸೊ ಐದು ಜನದ ಜೀವನ ನಡಿಬೇಕು.
ಅದ್ರ ಜೊತೆಗೆ ನಮ್ಮ ಖರ್ಚುಗಳು ಏನೇನಿದೆ ಅವನ್ನೆಲ್ಲ ನಡಿಬೇಕು. ಗಾಡಿಗೆ ಪೆಟ್ರೋಲು, ಡೀಸೆಲ್ಲು, ಅಲ್ಲಿಂದ ಬರಬೇಕು. ಈಗ ಮನೆ ದೂರ, ನಾವು ಅಲ್ಲಿಂದ ಡೈಲಿ ಅಪ್ ಆ್ಯಂಡ್ ಡೌನ್ ಮಾಡಬೇಕು. ಸೊ ಮಳೆ, ಚಳಿ, ಗಾಳಿ ಏನು ನೋಡಿದ್ರೆ ನಮಗೆ ಜೀವನ ಆಗಲ್ಲ. ಈಗ ನಮಗೆಲ್ಲ ಇದು ಬಿಟ್ಟರೆ ಬೇರೆ ಆದಾಯ ಇಲ್ಲ. ಆ ಥರ ಇಲ್ಲಿ ಸುಮಾರು ಜನ ಇದ್ದಾರೆ, ಇಲ್ಲಿರೋರೆಲ್ಲ ಹಾಗೇನೆ, ಅವ್ರಿಗೆ ಅದೊಂದೇ ಜೀವನ. ಮತ್ತು ಅವ್ರ ಮನೇಲಿ ಅಥವಾ ಬೇರೆ ಏನೋ ದುಡ್ಕೊಂಡು ಬರೋರು ಅಥವಾ ಸಾಫ್ಟ್ವೇರ್ ಕಂಪ್ನಿಲಿ ಕೆಲಸ ಮಾಡೋರು ಆ ಥರ ಯಾರೂ ಇಲ್ಲ. ಇಲ್ಲಿ ಏನಾಗಿದೆ ಅಂದರೆ ಕೆಲವರೆಲ್ಲ, ನಾನು ಎಷ್ಟೋ ವೀಡಿಯೋಗಳು ಈಗ ನಿಮ್ಮ ಥರನೇ ಯಾರೋ ವೀಡಿಯೋ ಮಾಡಿದವ್ರು ನಾನು ನೋಡಿದ್ದೇನೆ. ಏನಂತ ಹೇಳಿದರೆ ಈ ಯೂಟ್ಯೂಬರ್ಗಳಲ್ಲಿ ನಮಗೆ ಇದು ಫ್ಯಾಷನ್ನು, ನಾನು ಸಾಫ್ಟ್ವೇರಲ್ಲಿ ನನಗೆ ಒಂದು ಲಕ್ಷ ಸಂಬಳ ಅಥವಾ ಒಂದೂವರೆ ಲಕ್ಷ ಸಂಬಳ ಅಥವಾ ಏನೋ ಐವತ್ತು ಸಾವಿರ ಸಂಬಳ ನಾವು ಇಷ್ಟು ತಗೊಳ್ತೀವಿ, ಆದರೆ ನನಗೆ ಸಂಜೆ ಆಗುವಾಗ ನನಗೆ ಇದು ಫ್ಯಾಷನ್, ನನಗೆ ಕ್ರೇಜ್ ಇತ್ತು ಅಥವಾ ಟೈಮ್ ಪಾಸ್ಗೋಸ್ಕರ ನಾನು ಮಾಡ್ತಾಯಿದ್ದೀನಿ ಅಂತ ನಾನು ಎಷ್ಟು ವೀಡಿಯೋಗಳನ್ನ ನಾನು ನೋಡಿದ್ದೇನೆ. ಬೇಕಿದ್ರೆ ಯಾರು ಸಹ ಹುಡುಕಿ ನೋಡ್ಬೋದು. ಕೆಲವೆಲ್ಲ ನಾನು ಬೆಂಗಳೂರು ರೋಡಲ್ಲೆಲ್ಲ ನಾನು ಆ ಥರದವ್ರು ಯಾರೋ ಒಬ್ರು ಇಡ್ಲಿ ಮಾಡೋರು ಹೇಳಿದ್ರು, ನನಗೆ ಜಸ್ಟ್ ಟೈಮ್ ಪಾಸಿಗೋಸ್ಕರ ಮಾಡಿದೆ, ಅದು ಒಳ್ಳೆಯ ಹೈಕ್ ಸಿಕ್ತು ಅಂತ. ಅವ್ರಿಗೆ ಆಲ್ರೆಡಿ ಒಂದು ಲಕ್ಷ ಸ್ಯಾಲ್ರಿ ಇದೆಯಂತೆ, ಸಾಫ್ಟ್ವೇರ್ ಕಂಪ್ನಿಲಿ ಕೆಲಸ ಮಾಡೋದು. ಸೊ ಅಂಥವ್ರು ಮಾಡಿದಾಗ ಏನಾಗುತ್ತೆ, ಈಗ ಇದನ್ನೇ ನಂಬಿ ಒಂದು ಕುಟುಂಬ ಸಾಕ್ತಾ ಇರ್ತಾರಲ್ಲ, ಅವ್ರಿಗೆ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ. ಓ ಅಲ್ಲೇನೋ ಅವ್ರೇನು ಮಾಡ್ತಾರೆ, ಚೆನ್ನಾಗಿ ದುಡ್ಡಿರುತ್ತೆ, ಸೊ ಸ್ಟೈಲಿಶ್ ಆಗಿ ಮಾಡ್ತಾರೆ, ಗಾಡಿಗಳು ಚೆನ್ನಾಗಿ ಮಾಡ್ಬೋದು ಅಥವಾ ಇನ್ನೇನೋ ಮಾಡ್ಬೋದು. ಈಗ ಇದು ಕೆಫೆಗಳು ಇಂಥವೆಲ್ಲ ಆಗ್ತಾವಲ್ಲ, ಅವೆಲ್ಲ ಓಕೆ. ಆದರೆ ಸ್ಟ್ರೀಟಲ್ಲಿ ಮಾಡುವಾಗ ಆ ಥರದವ್ರು, ಅವರಿಗೆ ಬೇರೆ ದೊಡ್ಡ ದೊಡ್ಡ ಹೋಟ್ಲಿದ್ದವ್ರು ಕೂಡ ಸ್ಟ್ರೀಟಿಗೆ ಒಂದು ಗಾಡಿ ಹಾಕ್ತಾರೆ, ಅಂಥವ್ರ ಸಮಸ್ಯೆಗಳಾಗುತ್ತೆ. ಸೊ ಇಲ್ಲಿ ಮಾ ಆ ಥರ ಯಾರೂ ಮಾಡಿಲ್ಲ ಅಂತ ಅನ್ಕೋತೀನಿ, ಬಟ್ ಗೊತ್ತಿಲ್ಲ. ಆದರೆ ಕೆಲವ್ರು ಮಾತ್ರ ಫ್ಯಾಷನಿಗೋಸ್ಕರ ಅಂತ ಮಾಡಿರೋರು ಇದೆ, ಇಲ್ಲೂ ಕೂಡ ಇರ್ಬೋದು. ಅದರಿಂದನೂ ಸಮಸ್ಯೆಗಳಾಗುತ್ತೆ ಪ ಬಡವರಿಗೆ ಅಂತ ಹೇಳ್ಬೋದು.